ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬೇರಲ್ಸನಕಾಯಿ ಪಲ್ಯ ಮಾಡುವ. ನೋಡಿ ಎಂಥ ರುಚಿ ಇರ್ತದೆ ನೋಡಿ. ಬೇರಲ್ಸನಕಾಯಿ ಹಿಂಗಿರ್ತದೆ. ಅದನ್ನು ಸಿಪ್ಪಿ ಎಲ್ಲ ತೆಕ್ಕೊಬೇಕು, ಅದ್ರ ಹೊರಗಿನ ಸಿಪ್ಪಿ ಎಲ್ಲ ತೆಕ್ಕೊಬೇಕು. ಒಳಗೆ ಗುಂಜೊಂದಿರ್ತದೆ, ಅದನ್ನು ತೆಕ್ಕೊಬೇಕು. ಅದನ್ನು ತೆಕ್ಕೊಂಡು ಈ ಥರ ಇಷ್ಟು ಸಣ್ಣ ಕೊಚ್ಕೊಂಡ್ರೆ ಸಾಕು. ಎಂತಕ್ಕಂದ್ರೆ ಇದಕ್ಕೆ ನೀರು ಹಾಕೋದಿಲ್ಲ, ಹಾಗೆ ಬೇಯಿಸೋದು. ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸೋದಾ, ಹಾಗಾಗಿ ಸ್ವಲ್ಪ ಸಣ್ಣ ಕೊಚ್ಕೊಂಡ್ರೆ ಆಯ್ತು. ಮತ್ತು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಹಾಗೆ ಬೆಲ್ ಐಕನ್ ಇರ್ತದೆ, ಅದನ್ನು ಒತ್ತಬೇಡಿ ಯಾಕ. ಹಾಗೆ ನೋಡಿ, ಇದಕ್ಕೆ 2 ಈರುಳ್ಳಿ, ಒಂದು 5-6 ಹಸಿಮೆಣಸು. ನೀವು ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೊಬೋದು. ಹಾಗೆ ಒಂದು ಟೊಮೆಟೊ. ಕಡೆಗೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಬೇಕು, ಅಂದರೆ ಎಣ್ಣೆಲೇ ಬೇಯಿಸೋದಾ, ಒಂದು 5-6 ಸ್ಪೂನ್ ಎಣ್ಣೆ ಸಾಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಎಂತಕ್ಕಂದ್ರೆ ಅದು ಸ್ವಲ್ಪ ವಾಯು ಅಲ್ಲ ಬೇರಲ್ಸು, ಹಾಗಾಗಿ ಜೀರಿಗೆ ಸ್ವಲ್ಪ ಜಾಸ್ತಿ. ಜೀರಿಗೆ ಹಾಕಬೇಕಿದ್ರೆ ಎಂತ ಮಾಡಿ ಅಂದರೆ ಸ್ವಲ್ಪ ಕೈಲಿ ತಿಕ್ಕಿ ಹಾಕಬೇಕು ಆ ಜೀರಿಗೆನ, ಪರಿಮಳ ಲಾಯ್ಕ್ ಬರ್ತದೆ. ಸ್ವಲ್ಪ ಕೈಲಿ ತಿಕ್ಕಿ ಹಾಕಿದ ನಂತರ ಅದೆಲ್ಲ ಹೊಟ್ಟಬೇಕು. ಅದು ಹೊಟ್ಟದೇ ಇದ್ರೆ, ಈ ಸಾಸಿವೆ ಎಲ್ಲ ಹೊಟ್ಟದೇ ಇದ್ದರೂ ಒಂಥರ ಕಹಿ ಕಹಿ ಸ್ಮೆಲ್ ಹೊಡಿತದೆಯಲ್ಲ, ಅದ್ರ ಸಲುವಾಗಿ ಸಾಸಿವೆ ಮತ್ತು ಜೀರಿಗೆ ಅದು ಹೊಟ್ಟಬೇಕು ಎಣ್ಣೆಲಿ, ಚಟ್ಪಟ್ ಚಟ್ಪಟ್ ಅಂದು ಹೊಟ್ಟಬೇಕು. ಅದು ಹೊಟ್ಟದ ಕೂಡಲೇ ಅದಕ್ಕೆ ನಾವು ಕೊಯ್ಕೊಂಡಿರುವಂಥ ಹಸಿಮೆಣಸು ಹಾಕೋದು ಒಂದು 5-6. ನಿಮ್ಮ ಖಾರ ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. 5-6 ಹಸಿಮೆಣಸು ಹಾಕೋದು. ನಾವೊಂದು 6 ಹಸಿಮೆಣಸು ಹಾಕಾನೆ. 6 ಹಸಿಮೆಣಸು ಹಾಕಿ ಫ್ರೈ ಮಾಡೋದು. ಮತ್ತು ಅದಕ್ಕೆ ಈರುಳ್ಳಿ ಹಾಕೋದು. ಈರುಳ್ಳಿ ಹಾಕಿ ಫ್ರೈ ಮಾಡೋದು. ಫ್ರೈ ಮಾಡಿ ಈರುಳ್ಳಿ ಒಂಚೂರು ಕಲರ್ ಚೇಂಜ್ ಆಯ್ತು ಬಂತು ಅಂದ್ಕೂಡಲೇ ಟೊಮೆಟೊ ಹಾಕೋದು. ಒಂದೇ ಟೊಮೆಟೊ ಸಾಕು, ಮತ್ತು ಜಾಸ್ತಿ ಎಲ್ಲ ಟೊಮೆಟೊ ಹಾಕ್ಬೇಡಿ, ಹುಳಿ ಆಗೋಯ್ತದೆ. ಒಂದೇ ಸಾಕು ಟೊಮೆಟೊ ಹಾಕಿ ಮತ್ತೆ ಫ್ರೈ ಮಾಡೋದು ಸ್ವಲ್ಪ. ಅದು ಟೊಮೆಟೊ ಒಂಚೂರು ಬೇಯಬೇಕು. ಅದು ಟೊಮೆಟೊ ಒಂಚೂರು ಬೇಯ್ತಿದ್ದಂಗೆ ಒಂದು ಸ್ವಲ್ಪ ಅರಿಶಿನ ಹಾಕೋದು, ಒಂದು ಚಮಚ ಅರಿಶಿನ ಹಾಕೋದು. ಒಂದು ಚಮಚ ಅರಿಶಿನ ಮತ್ತು ಅದು ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಅಷ್ಟು ಉಪ್ಪು ಹಾಕಿ ಮತ್ತೆ ಫ್ರೈ ಮಾಡೋದು. ಅದು ಬ್ಯಾಗ್ ಫ್ರೈ ಆಯ್ತದೆ. ಟೊಮೆಟೊಗೆ ಈರುಳ್ಳಿಗೆ ಉಪ್ಪು ಹಾಕಿದ ಕೂಡಲೇ ಪಟ್ಟ ಫ್ರೈ ಆಯ್ತದೆ. ಫ್ರೈ ಆದ ಕೂಡಲೇ ನಾವು ಕಟ್ ಮಾಡ್ಕೊಂಡಿರುವಂಥ ಬೇರಲ್ಸನ್ಕಾಯಿ ಹಾಕೋದು. ನಾವು ಇದು ಸಣ್ಣ ಕಟ್ ಮಾಡ್ಕೊಂಡಾರಿಯಲ್ಲ, ಹಾಗಾಗಿ ಎಣ್ಣೆಲೇ ಇದರಲ್ಲೇ ಬೆಂದೋಗ್ಬಿಡ್ತದೆ. ಒಂದು 5 ನಿಮಿಷದೊಳಗೆ ಬೇರಲ್ಸನ್ಕಾಯಿ ಬೆಂದೋಗ್ಬಿಡ್ತದೆ. ಆಮೇಲೆ ಎಲ್ಲ ಸ್ವಲ್ಪ ತಿರ್ಸೋದು. ತಿರ್ಸಿ ಒಂದು ಮುಚ್ಚಳನ ಮುಚ್ಚಾಕಿಟ್ಬಿಡೋದು. ಒಂದು 3 ನಿಮಿಷ. 3 ನಿಮಿಷ ಮುಚ್ಚಾದ್ಕೊಳ್ಳೆ ಹಿಂಗೆ ತೆಗೆದ್ರೆ ನೋಡಿ, ಬೇರಲ್ಸನ್ಕಾಯಿ ಪಲ್ಯ ರೆಡಿ. ರುಚಿಯ ಮತ್ತು ರುಚಿಯಾಗಿರ್ತದೆ ನೋಡಿ, ರೆಡಿಪ್ಪ ಚಪಾತಿ.